ನೋಡ್ತಾ ಇರ್ಬೋದು, ನಿಮಗೆ ಕೋಕೋ ಫಾರ್ಮ್ ತೋರಿಸ್ಕೊಡ್ತಾ ಇದ್ದಾನೆ. ಇದೇ ಕೋಕೋ ಫಾರ್ಮು. ಇಲ್ಲಿಂದ ನೀವು ಸ್ವಲ್ಪ ಸ್ಟ್ರೈಟ್ ಅಂದರೆ ಫೈವ್ ಹಂಡ್ರೆಡ್ ಮೀಟರ್ಸ್ ಸ್ವಲ್ಪ ಮುಂದೆ ಹೋದರೆ ನಿಮಗೆ ತೋಟ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ಕೊಡ್ತೀನಿ. ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾನು ಎಕ್ಸಾಕ್ಟಾಗಿ ಈಗ ಲೊಕೇಶನಿಗೆ ಬಂದಿದ್ದೇನೆ. ಅಂದರೆ ನಿಮಗೆ ಅಡಿಕೆ ತೋಟ ತಿಳಿಸೋದಕ್ಕೆ ಬಂದಿದ್ದೆ. ಕೋಕೋ ಫಾರ್ಮ್ ತೋರಿಸಿದ್ನಲ್ಲ, ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ನಲ್ಲಿ ಡಿಸ್ಟೆನ್ಸ್, ಅಂದರೆ ಕೋಕೋ ಫಾರ್ಮ್ ಪಕ್ಕದಲ್ಲೇ ಅನ್ಕೊಂಬಿಡಿ, ಓಕೆನಾ ಫ್ರೆಂಡ್ಸ್. ಕೋಕೋ ಫಾರ್ಮ್ ಪಕ್ಕದಲ್ಲೇ ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಬರೋ ಅಂತ ಒಂದು ನಿಮಗೊಂದು ಐದು ವರ್ಷದ ಅಡಿಕೆ ತೋಟನ ಫಾರ್ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸೇಲಿಗಿರೋದು ಫ್ರೆಂಡ್ಸ್, ಒನ್ ಎಕರೆ ಮಾತ್ರ ಫಾರ್ ಸೇಲಿಗಿದೆ. ಸುತ್ತಲಕ್ಕೂ ನಮ್ಮ ಹುಡುಗ ತೋರಿಸ್ತಾ ಇದ್ದೀನಿ, ನಾವು ನೋಡ್ತಾ ಇರ್ಬೋದು ಯಾವ ಥರ ನಿಮಗೆ ರೋಡ್ ಫೆಸಿಲಿಟಿ ಆಗಿರ್ಬೋದು. ಡೈರೆಕ್ಟ್ ನಿಮಗೆ ಇಲ್ಲಿಂದ ಹರಪನಹಳ್ಳಿ ಮತ್ತು ದಾವಣಗೆರೆ ಜಸ್ಟ್ ಒಂದು ಏಯ್ಟ್ ಕಿಲೋಮೀಟರ್ಸ್ ದಾವಣಗೆರೆ ಇರೋಂಥ ಡಿಸ್ಟೆನ್ಸಲ್ಲಿ ನಮ್ಮ ಕೋಕೋ ಫಾರ್ಮ್ ಪಕ್ಕದಲ್ಲೇ ನಿಮಗೆ ಈ ಅಡಿಕೆ ತೋಟ ಫಾರ್ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಹೊರಗಡೆ ಹೋಗ್ತಾ ಹೋಗ್ತಾ ಎ ಟು ಝೆಡ್ ಆಗಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಇಮ್ಮಿಡಿಯೇಟ್ ಆಗಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಪ್ರೈಸ್ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಒಳಗೆ ಬನ್ನಿ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಾವು ತೋಟದ ಒಳಗಡೆ ಬಂದಿದ್ವಿ. ಅಡಿಕೆ ಮರಗಳು ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಿಟ್ಟಿರೋಂಥ ಒಂದು ಜಾಗಗಳು ಎಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟು ಸುಂದರವಾಗಿ ನಿಮಗೆ ಒಂಬಾಳೆ ಬಿಟ್ಟಿದೆ ನೋಡ್ತಾ ಇರ್ಬೋದು. ನಲ್ವತ್ತು ಪರ್ಸೆಂಟ್ ನಿಮಗೆ ಏಳ್ನೂರ ಹದಿನೈದು ಗಿಡದಲ್ಲಿ ನಲ್ವತ್ತು ಪರ್ಸೆಂಟ್ ನಿಮಗೆ ಹೊಂಬಾಳೆ ಬಿಟ್ಟಿದೆ. ಇನ್ನೊಂದು ಅರವತ್ತು ಪರ್ಸೆಂಟ್ ನಿಮಗೆ ಒಂದು ವರ್ಷದಲ್ಲಿ ಎ ಟು ಝೆಡ್ ಆಗಿ ಕಂಪ್ಲೀಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಟೋಟಲ್ ಗಿಡ ಬಂದು ನಮ್ಮ ಒಂದು ಎಕರೆದಲ್ಲಿ ಏಳ್ನೂರ ಹದಿನೈದು ಗಿಡ ಹಾಕಿದ್ದಾರೆ. ಒಂದು ಬೆಸ್ಟ್ ಲೊಕೇಶನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಏಳ್ನೂರ ಹದಿನೈದು ಗಿಡಗಳು ಟೋಟಲ್ ಸುತ್ತಲಕ್ಕೂ ನಿಮಗೆ ರೋಡ್ ಫೆಸಿಲಿಟಿ ಆಗಿರ್ಬೋದು. ಡೈರೆಕ್ಟ್ ಜಸ್ಟ್ ಇಲ್ಲಿಂದ ಈ ಎಕ್ಸಾಕ್ಟ್ ಲೊಕೇಶನಿಂದ ನಮ್ಮ ದಾವಣಗೆರೆ ಎಂಟು ಕಿಲೋಮೀಟರ್ಸ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಬನ್ನಿ, ಇನ್ನೂ ಎಕ್ಸ್ಟ್ರಾ ಮಾಹಿತಿ ನಿಮಗೆ ನಿಮಗೆ ನೆಕ್ಸ್ಟ್ ಬೋರ್ ಪಾಯಿಂಟ್ ಎಲ್ಲಿದೆ ಅಂತಲೂ ಕೂಡ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಹಂಗೆ ನೋಡ್ತಾ ಇರಿ ಸರೌಂಡಿಂಗ್ ಯಾವ ಥರ ಇದೆ ನಿಮ್ಮ ಲೊಕೇಶನ್ ಅಂತ ಎಲ್ಲನೂ ಕೂಡ ನಿಮಗೆ ನೋಡಿ. ಸುತ್ತಲಕ್ಕೂ ಸುತ್ತಲಕ್ಕೂ ತಂತಿ ಬೇಲಿ ಎಲ್ಲ ಹಾಕಿ ನಿಮಗೆ ಎ ಟು ಝೆಡ್ ಒಂದು ಎಕರೆನ ಫುಲ್ ಕವರ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಬೋರ್ ಪಾಯಿಂಟ್ ಬಂದುಬಿಟ್ಟು ನೋಡ್ತಾ ಇರ್ಬೋದು, ನಿಮಗೆ ಫ್ರಂಟಲ್ಲೇ ಬೋರ್ ಪಾಯಿಂಟ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಇದೇ ಬೋರ್ ಪಾಯಿಂಟು ಫ್ರಂಟಲ್ಲೇ. ಇದು ಮೂರುವರೆ ಇಂಚು ನೀರು ಬಿದ್ದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ದಾವಣಗೆರೆ ಸರೌಂಡಿಂಗ್ ಎಲ್ಲ ನೀರಿನ ಫೆಸಿಲಿಟಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ತಿಳಿಸ್ಕೊಡ್ತೇನೆ, ನಿಮಗೆ ಗೊತ್ತಿರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಈ ಬ್ಲ್ಯಾಕ್ ಲೈನೇಜ್ ಎಲ್ಲ ನೋಡ್ತಾ ಇರ್ಬೋದು. ನಿಮಗೆ ಡ್ರಿಪ್ಸ್ ಕೂಡ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ ಆಗಲೇ ಈ ತೋಟದಲ್ಲಿ. ಬನ್ನಿ, ಇದು ಹೇಳ್ಬೇಕಂದ್ರೆ five years exact five years ಅಡಿಕೆ ತೋಟ ಇದು. ನಿಮಗೆ ಇನ್ನೊಂದು ವರ್ಷ ಹೋದರೆ ಫುಲ್ ಟೋಟಲಿ ಒಂದು ಫಾರ್ಟಿ ಪರ್ಸೆಂಟ್ ಕೂಡ ನಿಮಗಾಗಲೇ ಒಂದು ಒನ್ ಇಯರ್ ಒನ್ ಇಯರಲ್ಲಿ ನಿಮಗೆ ಫುಲ್ ಈ ಅಡಿಕೆ ತೋಟನ ಫುಲ್ ಎ ಟು ಝೆಡ್ ಆಗಿ ನಿಮಗೆ ಅಡಿಕೆ ಸಿಗುತ್ತೆ ಅಂತ, ನಿಮಗೆ ಕೈಯಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ friends. A to Z facility ಇರೋಂಥ ನಿಮಗೆ ಈ ಅಡಿಕೆ ತೋಟ ಮತ್ತು ನಿಮಗೆ ಎ ಟು ಝೆಡ್ ನಿಮಗೆ ತಂತಿ ತಂತಿ ಬೇಲಿ ಎಲ್ಲ ಹಾಕಿರೋಂಥ ಲೊಕೇಶನು ಮತ್ತು ನಮ್ಮ ದಾವಣಗೆರೆಯಿಂದ ಜಸ್ಟ್ ಏಯ್ಟ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋಂಥ ಒಂದು ಸುಂದರವಾದ ಲೊಕೇಶನಲ್ಲಿರೋಂಥ ನಿಮಗೆ ಈ ಅಡಿಕೆ ತೋಟ ಫಾರ್ ಸೇಲಿಗಿದೆ. ಒನ್ ಏಕರ್ ಫಾರ್ ಸೇಲಿಗಿರೋದು ಹೇಳ್ಬೇಕಂದ್ರೆ ಇದ್ರ ಪ್ರೈಸ್ ಎಲ್ಲ ಹೇಳ್ಬೇಕಂದ್ರೆ ನಿಮಗೆ ಏಯ್ಟಿ ಫೈವ್ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ. ನಮ್ಮ ಯೂಟ್ಯೂಬ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದರೆ ಅಂದರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೆಗೋಷಿಯಬಲ್ ಮಾಡಿ ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಹೇಳ್ಬೇಕಂದ್ರೆ ನಿಮಗೆ ಮೂರುವರೆ ಇಂಚ್ ಬೋರ್ ಬಿದ್ದಿದೆ, ಫ್ರಂಟ್ ಲೈನಲ್ಲೇ ಇದೆ. ಮೂರುವರೆ ಇಂಚ್ ಬೋರ್ ಬಿದ್ದಿದೆ. ಸುತ್ತಲಕ್ಕೂ ನಿಮಗೆ ಏನು ಇವಾಗ ತಂತಿದಾಗಲಿ ಎ ಟು ಝೆಡ್ ಆಗಿ ಈ ಹೊಲದ ತೋಟದಲ್ಲಿ ನಿಮಗೆ ಎ ಟು ಝೆಡ್ ಆಗಿ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಸರೌಂಡಿಂಗ್ ಯಾವ ಥರ ಇದೆ, ಎಲ್ಲ ಅಕ್ಕಪಕ್ಕ ಎಲ್ಲ ನಿಮಗೆ ಯಾವ ಥರ ಇದೆ. ನೀವು ಮತ್ತೆ ಈ ಅಡಿಕೆ ತೋಟ ಅಂದರೆ ಮತ್ತೆ ಏನೋ ಎಕ್ಸ್ಟ್ರಾ ಕೆಲಸ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಎ ಟು ಝೆಡ್ ಅವರೇ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಡ್ರಿಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫ್ರಂಟ್ ಇವಾಗ ನಿಮಗೆ ನೋಡ್ತಾ ಇರ್ಬೋದು ಲೈನ್ ಫುಲ್ ಡ್ರಿಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಸ್ವಲ್ಪ ಮಳೆ ಬಂದಿರೋದ್ರಿಂದ ಸ್ವಲ್ಪ ಈಗ ಕೆಲಸ ಸ್ಟಾಪ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಡ್ರಿಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ಮೂರುವರೆ ಇಂಚು ಬೋರ್ ನೀರು ಮೂರುವರೆ ಇಂಚು ಬೋರ್ ಬಿದ್ದಿದೆ. ಫ್ರಂಟಲ್ಲೇ ನಿಮಗೆ ಚಾನಲ್ ಕೂಡ ಇದೆ. ಅದು ಕೂಡ ಇವಾಗ ಎಂಟ್ರಿ ಆದ್ನಲ್ಲ, ಅಲ್ಲೇ ಫ್ರಂಟಲ್ಲೇ ಚಾನಲ್ ನೀರು ಹರಿಯುತ್ತೆ. ಏನು ಇದಕ್ಕಿನ್ನ ಫೆಸಿಲಿಟಿ ಎಲ್ಲೂ ಸಿಗಲದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನಿಮಗೆ ಚಾನಲ್ ನೀರು ಫ್ರಂಟ್ ಲೈನ್ ತೋರಿಸಿ ನಿಮಗೆ ಈ ವಿಡಿಯೋ ಕಂಪ್ಲೀಟಾಗಿ ಮುಗಿಸ್ತೀನಿ ಫ್ರೆಂಡ್ಸ್. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಂಬರು, ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಈ ಸೈಟ್ನ, ಈ ಪ್ರಾಪರ್ಟಿನ ನೀವು ಇದು ಅಡಿಕೆ ತೋಟ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಿಮಗೆ ಚಾನಲ್ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಅಂದರೆ ಈಗ ಸದ್ಯಕ್ಕೆ ಮತ್ತು ನೀವು ಚಾನಲ್ ಇದೇನಪ್ಪ ನೀರು ಬರ್ತಿಲ್ಲ ಅಂದ್ಕೊಂಬೇಡಿ. ಈಗ ನೋಡ್ತಾ ಇರ್ಬೋದು, ಇದೇ ಫ್ರಂಟ್ ನಿಮಗೆ ಇದೇ ಎಂಟ್ರೆನ್ಸ್ ಆಗೋ ಜಾಗ, ಇದೇ ಎಂಟ್ರೆನ್ಸ್ ಆಗೋ ಜಾಗ, ಇದೇ ಫ್ರಂಟ್ ಚಾನಲ್ ನೀರು ಹರಿತಾ ಇರುತ್ತೆ. ಯಾಕಂದರೆ ನೀರು ನಿಮಗೆ ಅಷ್ಟೇ ಇಲ್ಲ, ಯಾಕಂದ್ರೆ ಇಂಚು ಬೋರ್ ಕೂಡ ಬಿದ್ದಿದೆ. ವ್ಯೂ ನೋಡ್ತಾ ಇರ್ಬೋದು, ಇದೆ ಫ್ರಂಟ್. ಯಾಕಂದರೆ ಇವಾಗ ಕೋಕೋ ಫಾರ್ಮ್ ಅಪೋಸಿಟ್ ನೀವು ಇಲ್ಲಿ ಸರೌಂಡಿಂಗ್ ಇರೋರು ಅಂದರೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಕೋಕೋ ಫಾರ್ಮ್ ಅಪೋಸಿಟಲ್ಲೇ ನಿಮಗೆ ಒಂದು ಕೆರೆ ಇದೆ, ಅದರಿಂದ ನೀರು ಫೆಸಿಲಿಟಿ ಒಂದು ಬೇಕಾದಷ್ಟಿದೆ. ಮತ್ತು ನಿಮಗೆ ಚಾನಲು ಕೂಡ ಪ್ರೊವೈಡ್ ಆಗಿದೆ. ನಿಮಗೆ ಮಧ್ಯ ಮಧ್ಯೆ ನೀರು ಬರ್ತಾ ಇರುತ್ತೆ. ಇದೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು. ಇದಕ್ಕೆ ಸುತ್ತಲಕ್ಕೂ ಕೂಡ ನಿಮಗೆ ಈ ಥರ ಕಂಬ ಹಾಕಿ ನಿಮಗೆ ಎ ಟು ಝೆಡ್ ನಿಮಗೆ ಕವರೇಜ್ ಮಾಡಿದ್ದಾರೆ. ನಿಮಗೆ ಒನ್ ಎಕರೆನ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ ರೋಡು ಕೂಡ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡ್ತಾ ಇರೋದು ಎಷ್ಟು ಕ್ಲೀನ್ ಆ್ಯಂಡ್ ಕ್ಲೀನ್ ಇದೆ. ಫ್ರಂಟು ಕೂಡ ಅಡಿಕೆ ಮರಗಳು ಎಲ್ಲ ಸುತ್ತಲಕ್ಕೂ ನೋಡ್ತಾ ಇರ್ಬೋದು. ಆ ಥರ ಸುಂದರವಾದ ಲೊಕೇಶನಲ್ಲಿ ನಿಮಗೆ ಈ ಫ್ರಂಟ್ ವ್ಯೂನ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರನ್ನ ಡೌಟ್ ಇದ್ದರು ಏನಾದರೂ ಇನ್ಫಾರ್ಮೇಷನ್ ತಿಳ್ಕೊಳೋರು, ಇದು ಹೇಳ್ಬೇಕಂದ್ರೆ ಜನರಲ್ ಪ್ರಾಪರ್ಟಿ ಆಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಇದು ನೀವು ಪ ಇನ್ನೂ ಪರ್ಚೇಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೈಸ್ ಹೇಳಿದ್ದೀನಲ್ಲ, eighty five lakhs negotiable friends. ಓಕೆನಾ? ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.